Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಇಲ್ಲಿ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆದೇ ವಿಡಿಯೋ, ನಿನ್ನೆ ಏನು ನಾನು ಹಾಕಿದ್ದೀನಲ್ಲ ವ್ಲಾಗು, ಅದರದ್ದೇ ಮಿಕ್ಕಿರೋ ವ್ಲಾಗ್ ಇಲ್ಲಿ ಹಾಕಿದ್ದೀನಿ ನಾನು. ಇವಾಗ ಸಾಯಂಕಾಲ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡಾದಮೇಲೆ ಕಸ ಎಲ್ಲ ಗುಡಿಸಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಸ್ನಾನ ಮಾಡಾಗಿತ್ತು. ನಾನು ಯಾವಾಗಲೂ ಸಾಯಂಕಾಲನೇ ದೀಪ ಹಚ್ಚೋದು, ಬೆಳಿಗ್ಗೆ ದೀಪ ಹಚ್ಚಿ ರೂಢಿ ಇಲ್ಲ ನನಗೆ. ಸಾಯಂಕಾಲ 6 ಗಂಟೆ ಆಗ್ತಾಯಿದೆ ಅನ್ನುವಾಗಲೇ ದೀಪ ಹಚ್ತೀನಿ. ಜಾಸ್ತಿ ರೇರ್ ಬೆಳಿಗ್ಗೆ ದೀಪ ಹಚ್ಚೋದು, ಜಾಸ್ತಿ ರೇರ್. ನಾನು ಡೈಲಿ ಬೆಳಿಗ್ಗೆ ಹಚ್ಚೋದಿಲ್ಲ, ಸಾಯಂಕಾಲ ಮಾತ್ರನೇ ಹಚ್ತೀನಿ. ಅದಕ್ಕೆ ಇವಾಗ ಸರಿ ದೀಪ ಹಚ್ಬೇಕಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕಸ ಗುಡಿಸ್ತಾ ಇದ್ದೆ. ಸ್ವಲ್ಪ ಎಲ್ಲ ಅಡುಗೆ ಮಾಡೋಕ್ಕೆ ಅಂತೇಳಿ ಎಲ್ಲ ತೆಗ್ದಿರೋ ಸಾಮಾನೆಲ್ಲ ಇತ್ತು, ಅದನ್ನೆಲ್ಲ ತೆಗೆದಿಡಬೇಕು. ಅದೆಲ್ಲ ತೆಗೆದಿಟ್ಟು ಆಮೇಲೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ಲು. ನನ್ನ ಮಗ ಕಾಲೇಜಿಂದ ಬಂದು ಅವನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದ. ನಾನು ಹಂಗೆ ಅಡುಗೆನೂ ಮಾಡಿಕೊಂಡು ಈ ಕಡೆ ಎಲ್ಲ ಮನೆಯೂ ನೀಟ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ಎಲ್ಲ ತೆಗೆದು ಕಸ ಗುಡಿಸಿ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಹೂವನ್ನ ಮೊದಲೇ ತಂದಿಟ್ಕೊಂಡ್ಬಿಡ್ತೀನಿ, ಅವಾಗವಾಗ ತರಲ್ಲ, ವಾರಕ್ಕೆ ಒಂದೇ ಸತಿ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಬಿಡಿ ಹೂವು ಒಂದು ಸತಿ ತೊಗೊಂಡು ಬಂದು ಇಟ್ಟರೆ ಒಂದು ವಾರ ಫುಲ್ ಬರುತ್ತೆ. ಎಲ್ಲ ಇವಾಗ ನೆನೆ ಇಟ್ಟಿರೋದೆಲ್ಲ ಹೂವು ಎಲ್ಲ ತೆಗೆದು ಹೂವನ್ನ ಇಟ್ಕೊಳ್ತಾ ಇದ್ದೀನಿ.
ಕಟ್ಟಿರೋ ಹೂವು ಅಷ್ಟು ತೊಗೊಂಡು ಬರಲ್ಲ ನಾನು. ತೊಗೊಂಡು ಬಂದರೆ ಒಂದೇ ಒಂದು ಮೊಳ ತೊಗೊಂಬರ್ತೀನಿ ನಮ್ಮ ಅಮ್ಮನ ಫೋಟೋಕ್ಕೆ ಹಾಕೋಕೆ ಮಾತ್ರ. ಇಲ್ಲಾಂದರೆ ಏನಾದರೂ ಹಬ್ಬ ಇದ್ದರೆ ಮಾತ್ರ ಕಟ್ಟಿರೋ ಹೂವು ತೊಗೊಂಡು ಬರೋದು. ಇಲ್ಲಾಂದರೆ ಜಾಸ್ತಿ ನಾನು ಬಿಡಿ ಹೂವನೇ ತಂದು ಒಂದೊಂದೇ ಹೂವು ಇಡ್ತೀನಿ. ಹಬ್ಬದ ಟೈಮಲ್ಲಿ ಮಾತ್ರ ಕಟ್ಟಿರೋ ಹೂವು ತಂದು ದೇವ್ರಿಗೆ ಹಾಕ್ತೀನಿ. ಶುಕ್ರವಾರ ಶುಕ್ರವಾರ ಮಾತ್ರ ಒಂದೊಂದು ಮೊಳ ಕಟ್ಟಿರೋ ಹೂವು ತೊಗೊಂಡು ಬಂದು ನಮ್ಮ ಅಮ್ಮನ ಫೋಟೋಕ್ಕೆ ಹಾಕ್ತೀನಿ. ಇದ್ದಂತೆ ಯಾವಾಗಲೂ ಬಿಡಿ ಹೂವನೇ ಇರುತ್ತೆ. ಈ ಟ್ರೈಪೋಡ್ನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಜರುಗಿಸ್ಕೊಂಡು ಜರುಗಿಸ್ಕೊಂಡು ವಿಡಿಯೋ ಮಾಡೋದೇ ಕಷ್ಟ. ನಾನು ಆ ಕಡೆ ತಿರ್ಕೊಂಡ್ರೆ ಬೆಳಕು ಕಮ್ಮಿ ಆಗುತ್ತೆ, ಈ ಕಡೆ ತಿರುಗಿದ್ರೆ ಬೆಳಕು ಬರುತ್ತೆ. ನೋಡಿ, ಇವಾಗ ಹೂವು ಎಲ್ಲ ಇಟ್ಟು ತಲೆ ಎಲ್ಲ ಬಾಚ್ಕೊಂಡು ಬಂದು ಇವಾಗ ದೀಪ ಹಚ್ತಾ ಇದ್ದೀನಿ. ಕರ್ಪೂರ ಎಲ್ಲ ಏನಾದರೂ ಹಬ್ಬದ ಟೈಮಲ್ಲಿ, ವಾರದ ಟೈಮಲ್ಲಿ ಮಾತ್ರ ಕರ್ಪೂರ ಹಚ್ತೀನಿ. ಡೈಲಿ ಬರೀ ಒಂದು ದೀಪ ಹಚ್ಬಿಟ್ಟು ಉದ್ಗಡ್ಡಿ ಬೆಳಗ್ತೀನಿ ಅಷ್ಟೇ ನಾನು. ಹಬ್ಬದ ಟೈಮಲ್ಲಿ ಮಾತ್ರ ಗಂಟೆ ಹೊಡೆದು ಕರ್ಪೂರ ಹಚ್ಚಿ ಪೂಜೆ ಮಾಡೋದು ನಾನು. ದೀಪ ಹಚ್ಚಾಯ್ತು ನೋಡಿ. ಇದು ತಗೊಂಡು ಬಂದಿದ್ದೀನಲ್ಲ, ಎಷ್ಟು ಉಪಯೋಗ ಆಯ್ತು ಗೊತ್ತಾಯ್ತು ತಂದು ದೀಪ ಹಚ್ಚಕ್ಕೆ. ಬೆಂಕಿ ಪಟ್ಟಣನೇ ಬೇಡ ಇವಾಗ. ಚಾರ್ಜ್ ಮಾಡಿದ್ರೆ ಎಷ್ಟೊಂದು ದಿವಸ ಇರುತ್ತೆ ಚಾರ್ಜ್. ನಾನು ತಂದಾಗ ಚಾರ್ಜ್ ಮಾಡಿದ್ದು, ಈಗ ನಿನ್ನೆ ಚಾರ್ಜ್ ಮಾಡಿದೆ. ನೋಡಿ ನೋಡಿ, ಬೆಂಕಿ ಹೇಗೆ ಬರುತ್ತೆ, ಚೆನ್ನಾಗಿ ದೀಪ ಹಚ್ಕೊಳ್ಳುತ್ತೆ, ಚೆನ್ನಾಗಿದೆ ಇದು. ಬೆಂಕಿ ಕಡ್ಡಿನೇ ಬೇಡ ಇವಾಗ ದೀಪ ಹಚ್ಚಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ದೀಪ ಹಚ್ಬೋದು. ಇಲ್ಲಿ ಹಾಗಲಕಾಯಿ ಫ್ರೈ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಸಾಂಬಾರು ರೆಡಿ ಆಯಿತು. ನುಗ್ಗೆಕಾಯಿ, ಆಲೂಗಡ್ಡೆ ಸಾಂಬಾರು, ಸೌತೆಕಾಯಿ ಸಾಂಬಾರು. ಮೊಟ್ಟೆನೂ ಬೇಯಿಸಿ ಸುಳ್ದಿಟ್ಟಿದ್ದಾಳೆ ನನ್ನ ಮಗಳು. ಇಲ್ಲಿ ಅನ್ನ ರೆಡಿ ಇದೆ. ಇಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಎರಡೇ ಮುದ್ದೆ ಮಾಡಬೇಕು, ಅದಕ್ಕೆ ಚಿಕ್ಕ ಪಾತ್ರೆ ಇಟ್ಟಿದ್ದೀನಿ. ಇಲ್ಲಾಂದರೆ ದೊಡ್ಡದಿರುತ್ತೆ ನನ್ನ ಹತ್ರ, ಅದರಲ್ಲಿ ಮುದ್ದೆ ಮಾಡ್ತೀನಿ ಯಾವಾಗಲೂ. ಸ್ವಲ್ಪ ಮುದ್ದೆ ಬೇಕು, ಒಂದು ಮುದ್ದೆ ಎರಡು ಮುದ್ದೆ ಅಂದರೆ ಚಿಕ್ಕ ಪಾತ್ರೆಯಲ್ಲಿ ಮಾಡ್ತೀನಿ. ಜಾಸ್ತಿ ಮುದ್ದೆ ಬೇಕು ಅಂದರೆ ದೊಡ್ಡ ಪಾತ್ರೆ ಇದೆ, ಅದರಲ್ಲಿ ಮಾಡ್ತೀನಿ. ಇವಾಗ ಜಾಸ್ತಿ ಯಾರೂ ತಿನ್ನಲ್ಲ, ಒಂದು ಮುದ್ದೆ ಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಮುದ್ದೆ ಮಾತ್ರ ಮಾಡ್ತಾಯಿದ್ದೀನಿ ಇಲ್ಲಿ. ಏನು ಬಾಕ್ಸ್ ಒಳಗಿರ್ಬೇಕು ನೋಡು, ಅಲ್ಲೇ ಒಂದು ಬಾಕ್ಸ್ ಐತಲ್ಲ.
ಆಯ್ತಾ? ಆ ಆ ಆ ಬಾಕ್ಸ್ ನೋಡ್ಬೇಕು ಅಂತ ತಲೆ ಓಡ್ಲಿಲ್ವಾ? ಅಪ್ಪ ಟಿಫನ್ ಬಾಕ್ಸ್ ಅಂತ ಕೇಳು. ತಂತು ತಂತು. ಮೋಟ್ರ್ ಆನ್ ಚಿನ್ ಮಾಡು. ಥೋ, ಮೋಟ್ರ್ ಆನ್ ಮಾಡು ಚಿನ್ನು. ನಾನ್ ನೋಡು ಮೋಟ್ರ್ ಆನ್ ಚಿನ್ ಮಾಡು ಅಂತ ಇದ್ದೀನಿ. ಮ್ಯಾಲ್ ತುಂಬಿದ ತಕ್ಷಣ ಕೇಳಿಸ್ಕೊ. ಏನಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ? ಬೆಳಗ್ಗೆ ಮೋಟ್ರ್ ಆನ್ ಮಾಡಿ ನೀರ್ ಬಿಟ್ಬಿಟ್ಟು ಹೋತ್ಯಾ? ಮ್ಯಾಲ ಹೋಗಿ ಆನ್ ಮಾಡ್ತೀಯಾ? ತುಂಬ ತಕ ಇರ್ತೀಯಾ? ಹೋಗು.
ನಾನು ಆನ್ ಮಾಡಿ 10 ನಿಮಿಷ ಆಯಿತು.
ಓಹೋ, ತಿಕಾ ಮುಚ್ಚು. ಎಲ್ಲಿ ಸೌಂಡೇ ಕೇಳಿಸ್ತಾ ಇಲ್ಲ.
ಇಲ್ಲಿ ನನಗೆ ಕೇಳಿಸ್ತಾ ಇತ್ತು ನನ್ನ ಕಿವಿಗೆ. ಪುಳೋಗರೆ ಚೆನ್ನಾಗಿರೋದು ಬಿಸಾಕ್ಬಿಟ್ಟು.
ನೋಡು, ತೆಂಗಿನಕಾಯಿ ಎತ್ತಿಕ್ಕು ಅಂದೆ, ಎತ್ತಿಕ್ಲಿಲ್ಲ ಅವಳು.
ಮೊಟ್ಟೆ ಯಾರಾಗಮ್ಮ? 1 2 3 5 6 7 8 ಮೊಟ್ಟೆ ಯಾರಿಗಮ್ಮ?
ಇಷ್ಟೊಂದು ಅಂತ ಅನ್ಬೇಡ, ಹೊಟ್ಟೆ ಉರಿ ನನ್ನ ಮಗನೇ. 8 ಬೇಯಿಸಿಲ್ಲ ಅಲ್ಲಿ.
ಎಂಟೈತೆ. ಯಾಕಮ್ಮ 8 ಬೇಸಿಲ್ಲ ಅಂತ? 8 ಇರೋದಲ್ಲಿ.
ಅದು ನಿನಗೆ 8, ನನಗಲ್ಲ.
ಯಾಕಮ್ಮ ಈ ಥರ ಹೇಳ್ತೀಯ? 8 ಅಲ್ವಾ ಅಲ್ಲಿರೋದು?
2 4 6 8 ನಿನಗೆ, ನನಗಲ್ಲ. ನನಗದು ಕಮ್ಮಿ.
ತಲೆ ಕೆಟ್ಟೋದೆ.
ಇವಾಗ ಮುದ್ದೆ ಮಾಡಾಯಿತು. ಇವಾಗ ಮುದ್ದೆ, ಹಾಗಲಕಾಯಿ ಫ್ರೈ ಮತ್ತು ಸಾಂಬಾರು ಹಾಕ್ಕೊಂಡು ನಮ್ಮ ಯಜಮಾನ್ರಿಗೆ ಇವಾಗ ಊಟ ಕೊಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ. ನನಗೊಂದು ಚಿಕ್ಕ ಮುದ್ದೆ ಆಯಿತು. ಒಂದೇ ಮುದ್ದೆ ಮಾಡೋಣ ಅಂದ್ಕೊಂಡೆ, ಹಾಗೂ ಒಂದು ಸಣ್ಣ ಮುದ್ದೆ ಜಾಸ್ತಿ ಆಯಿತು. ಸರಿ, ಅದನ್ನು ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಊಟ ಕೊಡ್ತಾಯಿದ್ದೀನಿ. ಅಡುಗೆ ರೆಡಿ ಆಯಿತು. ಇವಾಗೆಲ್ಲ ಕುತ್ಕೊಂಡು ಊಟ ಮಾಡಬೇಕು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಊಟ ರೆಡಿ.
ಇವಾಗ ಊಟ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ನೋಡಿ. ಈ ರೀತಿ ಇದೆ ಹಾಗಲಕಾಯಿ ಫ್ರೈ, ನುಗ್ಗೆಕಾಯಿ ಸಾಂಬಾರು, ಬಿಸಿ ಬಿಸಿ ರಾಗಿ ಮುದ್ದೆ. ಮೊಟ್ಟೆ ಹಾಕೋದು ಮರ್ತು ಬಿಟ್ಟಿದ್ದೆ, ಸರಿ ಅಂತ ಆಮೇಲೆ ಮೊಟ್ಟೆ ಹಾಕ್ದೆ.
ಇಲ್ಲ ಬೇಯಿತು.
ಓಕೆನಾ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್.